ಹಾಯ್, ನಮಸ್ತೆ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ಕೂಡ ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್. ಅದೇನಾಯಿತು ಅಂತಂದರೆ, ಮೈಂಡ್ ಅಲರ್ಟ್ ಆಗಿದ್ದೆ ಬಿಡು ಅಂತ ಅಂದ್ಕೊಂಡು ಅಲಾರಾಮ್ ಇಲ್ದಂಗೆ ಮಲ್ಕೊತಾ ಇದ್ದೀನಿ. ಒಂದು 2 ಡೇಸಿಂದ ಲೇಟಾಗಿ ಎದ್ಬಿಟ್ಟೆ. ಅದಕ್ಕೆ ನೆಕ್ಸ್ಟ್ ಡೇಯಿಂದ ಫಸ್ಟ್ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳೋಣ, ಅದೇನೇ ಇರಲಿ ಅಂತ ಹೇಳಿ ಮೈಂಡ್ ಫಿಕ್ಸ್ ಆಯಿತು. ಸೊ ಇನ್ನಿವತ್ತು ಬುಧವಾರ. ಆ್ಯಂಡ್ ಲೇಟಾಗಿ ಎದ್ದಿದ್ದಲ್ಲದೆ ನನಗೆ ಬುಕ್ ಓದ್ಲಿಲ್ದಂಗೆ ಅದೇನೋ ಗೊತ್ತಿಲ್ಲ, ಡೇ ಸ್ಟಾರ್ಟ್ ಆಗಲ್ಲ. ಹಾಗಂತ ಅಂದ್ಕೊಂಡು ಬೈಸ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ಒಂದು ಕಾಲು ಗಂಟೆ ಏನಾದರೂ ಬುಕ್ ಓದಿದೆ. ಓದಿ ನೆಕ್ಸ್ಟ್ ಮಿನಿಟೇ ಬಂದು ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ, ಒಗ್ಗರಣೆ ಹಾಕ್ತಾ ಇದ್ದೀನಿ, ಪುಳಿಯೋಗರೆ ಮಾಡ್ತಾ ಇದ್ದೀನಿ ಮಕ್ಕಳಿಗೆ ತಿಂಡಿ ಮತ್ತು ಲಂಚ್ ಬಾಕ್ಸ್ಗೆ. ಈ ವ್ಲಾಗಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. I hope ಎಲ್ರಿಗೂ ತುಂಬ ಇಷ್ಟ ಆಗ್ತದೆ ಅಂತ ಅನ್ಕೊಂತೀನಿ. ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತಾ ಇರೋದಕ್ಕೆ ಹಾಗೆ ಹೀಗೆ ಸಪೋರ್ಟ್ ಮಾಡಿ. ಬಟ್ ಒಂದೇ ಒಂದು ರಿಕ್ವೆಸ್ಟ್, ಯಾರಾದರೂ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಕೊಡಿ. ಆ್ಯಂಡ್ ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಕೇಳೋದಿತ್ತು ಅಂದ್ರೆ ಕಮೆಂಟ್ ಮೂಲಕ ಕೇಳಿ. ಹಾಗೆ ನೀವು ಏನಾದರೂ ಕೇಳಿದ್ದಿದ್ರೆ, ಸೊ ನಾನು ಅದನ್ನು ಲಾಗ್ ಮೂಲಕ ಆಗಿರ್ಬೋದು ಅಥವಾ ಮಾತಾಡ್ತಾ ಮಾತಾಡ್ತಾ ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ. ಸಮ್ಟೈಮ್ಸ್ ಅನಿಸುತ್ತೆ ಟಾಕೆಟಿವ್ ವ್ಲಾಗ್ ಮಾಡೋಣ ಡೈರೆಕ್ಟಾಗಿ ಅಂತೇಳಿ, ಬಟ್ ಕೆಲವೊಮ್ಮೆ ಸ್ವಲ್ಪ ಏನೋ ಮಾತಾಡೋಂಥ ಪರಿಸ್ಥಿತಿ ಇರಲ್ಲ. ನೀವೆಲ್ಲ ಹೇಳ್ತಿರ್ತೀರಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀವ್ಯಾ ಅಂತ ಹೇಳಿ. ಸೊ ಕ್ಲಮ್ಸಿನೆಸ್ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಬಟ್ ಆ ಲೆವೆಲ್ಗೆ ಫ್ರಸ್ಟ್ರೇಷನ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅದೊಂದು ಆಗಲ್ಲ ನನ್ನ ಕೈಲಿ. ಆರಾಮಾಗಿ ಮಾಡ್ಕೊತಾ ಇರ್ತೀನಿ. ಸೊ ಅದೊಂದು ಗಾಡ್ ಗಿಫ್ಟ್ ಅಂತ ಅನ್ಬೋದು ಅಥವಾ ನನ್ನ ಮೈಂಡ್ ಕಂಟ್ರೋಲಿಗೆ ತಗೊಂಡಿರೋ ಪವರ್ ಅಂತ ಅನ್ಬೋದು, ಗೊತ್ತಿಲ್ಲ. ಒಟ್ನಲ್ಲಿ ಮ್ಯಾನೇಜ್ ಮಾಡ್ತೀನಿ. ಕಂಪ್ಯಾರಿಸನ್ ಟು ಅದರ್ಸ್ ಸ್ವಲ್ಪ ಫ್ರಸ್ಟ್ರೇಷನ್ ಆಗೋದಾಗಿರ್ಬೋದು, ಮತ್ತು ಏನೋ ಬೇರೆ ನಾರ್ಮಲಿ ಹೆಂಗಿರ್ತಾರಲ್ಲ ಫುಲ್ ಟೆನ್ಷನಲ್ಲಿ, ಆ ಥರ ಇರಲ್ಲ. ನಾನು ಸ್ವಲ್ಪ ನೀಟಾಗಿ ಇರ್ತೀನಿ. ಮಕ್ಕಳ ಜೊತೆ ಆಟಾಡ್ಕೊತ, ಟೈಮ್ ಸ್ಪೆಂಡ್ ಮಾಡ್ಕೊತ, ಜಯಂತ್ಗೆ ಕಾಲು ಎಳ್ಕೊತ, ಸೊ ಹಿಂಗೆಲ್ಲ ಇರ್ತೀನಿ. ಇನ್ನು ಒಗ್ಗರಣೆ ಆಯಿತು, ಪಕ್ಕದಲ್ಲಿ ಅನ್ನ ಕೂಡ ಆಲ್ರೆಡಿ ರೆಡಿ ಆಗಿತ್ತು. ಅದನ್ನೆರಡನ್ನೂ ನೀಟಾಗಿ ಕಲಸಿಟ್ಬಿಟ್ರೆ ಇನ್ನು ನಾನು ಹೋಗಿ ಮಕ್ಕಳನ್ನ ರೆಡಿ ಮಾಡೋದಕ್ಕೆ ಕುತ್ಕೊಂತೀನಿ. ಅವಾಗ ಜಯಂತ್ ಅವ್ರಿಗೆ ತಿಂಡಿ ಹಾಕೊಟ್ಟು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾರೆ. ಕೆಲವೊಂದು ದಿನ ಕೆಲವೊಂದು ಥರ ಪ್ಲ್ಯಾನ್ ಮಾಡ್ಕೊತೀನಿ ಫ್ರೆಂಡ್ಸ್. ನನಗೆ ಬಿಫೋರ್ ಡೇನೇ ನಾನು ಪ್ಲ್ಯಾನ್ ಮಾಡ್ತೀನಿ ಮನೇಲಿ ಮಲ್ಕೊಳ್ಳೋದಕ್ಕಿಂತ ಮುಂಚೆನೇ ನಾಳೆ ಏನೇನೆಲ್ಲ ಇರುತ್ತೆ, ಮನೆ ಕೆಲಸ ಆಗಿರ್ಬೋದು, ಮತ್ತು ನಂದು ವೀಡಿಯೋಸ್ ಕೆಲಸ ಆಗಿರ್ಬೋದು, ಶೂಟ್ಸ್ ಆಗಿರ್ಬೋದು, ಅಪ್ಲೋಡಿಂಗ್ ಆಗಿರ್ಬೋದು, ಎವ್ರಿಥಿಂಗ್. ನನಗೆ ಯಾಕಂದರೆ ನನ್ನ ಮೈಂಡ್ ಸೆಟ್ ಆಗಿಬಿಟ್ಟಿದೆ ಬರ್ಕೊಳ್ಳೋದಕ್ಕಾಗಿರ್ಬೋದು, ಮತ್ತು ಇಲ್ಲಾಂದರೆ ಮರ್ತೋಗ್ಬಿಡ್ತೀನಿ ಅಂತ ಹೇಳಿ ಏನು ಮಾಡ್ತೀನಿ ಅಂದರೆ ಬರ್ಕೊಂಡಿರ್ತೀನಲ್ಲ, ಅದು ಏನು ಪ್ರಕಾರ ನಂದು ವರ್ಕ್ಸ್ ಇರುತ್ತೆ ಅದೇ ಥರ ಡಿಸೈನ್ ಮಾಡ್ಕೊತೀನಿ. ಯಾವ್ದು ಫಸ್ಟ್ ಮಾಡಬೇಕು, ಯಾವುದು ಇವತ್ತು ಮಾಡೋದು ಬೇಡ, ಆ್ಯಂಡ್ ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು ಅಂತೇಳಿ. ಹಾಗಾಗಿ ನನಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ ಫೈಂಡ್ ಔಟ್ ಮಾಡೋದಕ್ಕೆ ಮತ್ತು ಬ್ಯಾಲೆನ್ಸ್ ಮಾಡೋದಕ್ಕೆ. ಇನ್ನು ಮಕ್ಕಳಾಗಿರ್ಬೋದು, ಜಯಂತ್ ಆಗಿರ್ಬೋದು, ವೆರಿ ಸಪೋರ್ಟಿವ್. ತಿಂಡಿ ತಿಂದ್ರು ಅಂತ ಹೇಳಿದ್ರೆ ಇಬ್ಬರು ಮಧ್ಯೆ ಫೋನ್ ಹಿಡ್ಕೊಂಡು ಫೋನ್ ನೋಡ್ಕೋ ಅಂತ ಕೂತಿದ್ರು. ಸೊ ಚೆನ್ನಾಗಿ ಬೈದಿದ್ದಕ್ಕೆ ಆಮೇಲೆ ಫೋನ್ ಇಸ್ಕೊಂಡ್ರು ಜಯಂತ್. Then ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರೊಳಗಡೆ ನೋಡ್ರಿ ಇಲ್ಲಿ ಯಾರು ಬಂದು ಕೂತ್ಕೊಂಡಿದ್ದಾರೆ, ನಮ್ಮ ಮೇಡಮ್ ಅವರು, ಚಿಕ್ಕ ಮೇಡಮ್ ಅವರು. ಸೊ ಸೀದಾ ಜಯಂತ್ ಏನು ಮಾಡಿದ್ದಾರೆ ಅಂದರೆ ಎದ್ದ ತಕ್ಷಣ ಬಚ್ಚಲಿ ಕರ್ಕೊಂಡೋಗಿ ಅವಳಿಗೂ ಕೂಡ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಕರ್ಕೊಂಡು ಡ್ರೆಸ್ ಹಾಕಿಸ್ಕೊಂಡು ಇನ್ನು ಬಂದ ತಕ್ಷಣ ಜುಟ್ಟು ಹಾಕಿದ್ದೀನಿ. ಜುಟ್ಟು ಫುಲ್ ತೆಂಗಿನ ಮರ ಆಗಿಬಿಟ್ಟಿದ್ದೆ, ಏನು ಅನ್ಕೋಬೇಡಿ. ಆಮೇಲೆ ಮತ್ತೆ ಇವಳಿಗೆ ಹೆಂಗೆ ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತಾದ್ರೂ ಆಟಾಡಿಸ್ಬೇಕು, ಅವಳ ಮೈಂಡ್ ಫ್ರೆಶ್ ಆಗಬೇಕಂದ್ರೆ. ಆಲ್ಮೋಸ್ಟ್ ಎದ್ದೇಳ್ತಾ ಎದ್ದೇಳ್ತಾನೆ ಒಳ್ಳೆ ಸ್ಮೈಲಿ ಫೇಸಿಂದ ಎದ್ದೇಳ್ತಾಳೆ, ಒಳ್ಳೆ ಮೂಡಲ್ಲಿ ಎದ್ದೇಳ್ತಾಳೆ. ಬಟ್ ನಾನು ಒಂದು ಸ್ವಲ್ಪ ಆಟ ಆಡ್ಸಿದ್ರೇ ಅವಳಿಗೆ ಸಮಾಧಾನ. ಅದೇನೋ ಒಟ್ಟು ಅಮ್ಮ ಬೇಕು, ಅಪ್ಪನೂ ಬೇಕು, ಅಮ್ಮನೂ ಬೇಕು, ಅಮ್ಮನೂ ಬಿಟ್ಕೊಡಲ್ಲ, ಅಪ್ಪನೂ ಬಿಟ್ಕೊಡಲ್ಲ ಹಾಗೆ. ಬಟ್ ಅಮ್ಮ ಅಪ್ಪ ಇಬ್ಬರಲ್ಲಿ ಯಾರು ಜಾಸ್ತಿ ಇಷ್ಟ ಅಂತಂದರೆ ಮೇ ಬಿ ಅವ್ರ ಅಪ್ಪನೇ ಇರಬೇಕು ಅನ್ನೋದು ನನ್ನ ಒಪಿನಿಯನ್. ಹಂಗೆ ಮಾಡ್ತಾರೆ ಅವ್ರ ಮನೇಲಿ. ರಾತ್ರಿ ನಿದ್ದೆ ಕಣ್ಣಲ್ಲೂ ಕೂಡ ಅಪ್ಪ ಅಂದ್ಕೊಂಡೆ ಎದ್ದೇಳ್ತಾರೆ ಫ್ರೆಂಡ್ಸ್. 3 ಜನ ಇದ್ರು 3 ಅವರೇ. ಸದ್ಯ ನಾನು ಸ್ವಲ್ಪ ಫ್ರೀ. ಆಮೇಲೆ ಕೆಲವೊಂದಷ್ಟು ಪುಟ್ಟ ಪುಟ್ಟ ಆಟಗಳಿದೆ ಅವಳದು ಸ್ಟೈಲಲ್ಲಿ, ಅದನ್ನು ನಾನು ಆಟ ಆಡ್ತಾ ಇರ್ತೀನಿ ಅವಳ ಜೊತೆ ಯಾವಾಗಲೂ. ಫ್ರೆಶ್ ಆಗುತ್ತೆ ಅವಳ ಮೈಂಡು. ಇಲ್ಲಿ ನೋಡಿ, ಅವಳಿಗೆ ನಾನು ಅಳಬೇಕು ಮೀನ್ಸ್ ಅಮ್ಮ ಅವಳಂತೆ, ಮಗು ನಾನಂತೆ, ಈ ಥರ ಆಟಾಡ್ಬಿಟ್ರೆ ಸಾಕು, ಫುಲ್ ಹ್ಯಾಪಿ ಆಗಿಬಿಡ್ತಾಳೆ. ಮತ್ತು ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಲ್ಲ, ಸೊ then ಔಷಧಿ ಎಲ್ಲ ಹಾಕ್ತಾ ಇದ್ದೀವಿ, ಪರವಾಗಿಲ್ಲ, ಒಳ್ಳೆ ಇಂಪ್ರೂವ್ಮೆಂಟ್. ಜಸ್ಟ್ ಕಾನ್ಸ್ಟಿಪೇಷನ್ ಆಗಿತ್ತು ಅವಳಿಗೆ, ಹಾಲು ಕುಡಿತಾಳಲ್ಲ ಬಾಟ್ಲಿ ಹಾಲು, ಹಾಗಾಗಿ ಡಾಕ್ಟ್ರ್ ಹೇಳಿದ್ದಾರೆ ಸೊ ಬಾಟ್ಲಿ ಹಾಲು ಕೊಡಬೇಡಿ ಅಂತೇಳಿ. ಸಾಧ್ಯ ಆದಷ್ಟು ಅವಾಯ್ಡ್ ಮಾಡ್ತೀನಿ ಸರ್, ಸಡನ್ನಾಗಂತೂ ಬಿಡೋದಕ್ಕಾಗಲ್ಲ, ತುಂಬ ಹಠ ಮಾಡ್ತಾಳೆ ಆಮೇಲೆ, ಅದಕ್ಕೆ ಅಂತ ಹೇಳಿ. ಸೊ ಒಬ್ಬರು ಯಾರೋ ಕಮೆಂಟ್ ಹಾಕಿದ್ರೆ ಬ್ಲಡ್ ಹೋಗ್ತಾ ಇದೆ ಪಾಪುಗೆ, ಏನು ತೊಂದರೆ ಇಲ್ವಾ ಅಂತೇಳಿ. ಆ್ಯಕ್ಚುಲಿ ತೊಂದರೆನೇ, ಯಾಕಂದರೆ ವೀಕ್ನೆಸ್ ಆಗಿಬಿಡ್ತಾರೆ ಮಕ್ಕಳು. ಅದೇ ಭಯಕ್ಕೆ ನಾನು ಕೂಡ ಕರ್ಕೊಂಡು ಹೋಗಿದ್ದು. ಮತ್ತು ಬ್ಲಡ್ ಹೋಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ವೀಕ್ನೆಸ್ ಆಗುತ್ತೆ, ದೊಡ್ಡವ್ರು ನಾವೇ ತಡ್ಕೊಳ್ಳಲ್ಲ, ಅವ್ರು ಹೆಂಗೆ ತಡ್ಕೊಳ್ತಾರಲ್ವಾ. ಸೊ ಒಂದು 2-3 ಸರಿ ಕಾಣಿಸ್ಕೊಂಡ ತಕ್ಷಣ ಕರ್ಕೊಂಡು ಹೋಗಿ, because chocolate, ಮೈದಾ ಅಥವಾ ಹಾಲು ಈ ಥರದ್ದು ಏನಾದ್ರು ತಗೊತಿರುವಾಗ ಕಾನ್ಸ್ಟಿಪೇಷನ್ ಆಗುತ್ತೆ. ಅದನ್ನು ಹಾಗೆ ಬಿಟ್ಕೊಳ್ಳೋದಕ್ಕಿಂತ ಬೇಗ ಪ್ರಿವೆನ್ಷನ್ ತಗೊಳ್ಳೋದು ಬೆಟರ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಇನ್ನು ಮನೆ ಪೂರ್ತಿ ಕಸ ಹೊಡ್ಕೊಂಡ್ ಬರೋದ್ರೊಳಗಡೆ ಇವ್ರು ಹೊರಟ್ರು. ಇನ್ನೇನು ಬಾಗ್ಲ ಹತ್ರ ಕಸ ಹೊಡಿತಾ ಇದ್ದೆ, ಅವಾಗ ಹೊರಟ್ರು. ಸೊ ಹಂಗಾಗಿ ಬಾಗಿಲು ಮುಚ್ಕೊಂಡು ಹೊಡಿತಾ ಇದ್ದೀನಿ, ಇಲ್ಲಾಂದ್ರೆ ಕಸ ಎಲ್ಲ ಒಳಗೆ ಬಂದ್ಬಿಡುತ್ತೆ ಅಂತೇಳಿ. ಸೊ ಇನ್ನು ಚಪ್ಪಲಿ ಹಾಕೊಂಡು ಅವ್ರು ಹೋಗೋದ್ರೊಳಗಡೆ ನನ್ನ ಕಸ ಕಂಪ್ಲೀಟ್ ಆಗಿರುತ್ತೆ. ಮತ್ತೆ ಅನ್ಕೋಬೇಡಿ ಹೋಗುವಾಗ ಕಸ ಹೊಡಿತಿದ್ದಾರೆ ಅಂತೇಳಿ. ಅದಾಗಿದ ತಕ್ಷಣ ಹಾಗೆ ನಿಧಾನಕ್ಕೆ ಮಾತಾಡ್ಕೊಂತ ಮಾತಾಡ್ಕೊಂತ ಮನೇಲಿ ನಮ್ಮ ಮಿಂಚಕ್ಕನ ಜೊತೆ ಮತ್ತೆ ನಮ್ಮ ಜಯಂತ್ ಜೊತೆ ಮಾತಾಡ್ಕೊಂತ ಆರಾಮಾಗಿ ಮನೇಲಿ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡೆ. ನೆಲ ಒರೆಸ್ತಾ ಇದ್ದೀನಿ. ಜಯಂತ್ ಹೇಳ್ತಿರ್ತಾರೆ ವಾರದಲ್ಲಿ 2 ಸರಿ ಒರೆಸ್ಕೋ, ದಿನ ಯಾಕೆ ಒರೆಸ್ತೀಯಾ ಅಂತೇಳಿ. ಆಲ್ಮೋಸ್ಟ್ ದಿನ ಒರೆಸ್ದೇ ಇದ್ರು. ನನಗೇನಾದರೂ ಇವತ್ತು ಪೂಜೆ ಮಾಡ್ತಾ ಇದ್ದೀನಿ ಅಥವಾ ಸಂಕಲ್ಪ ಏನಾದರೂ ಇದೆ ಅಥವಾ ಏನಾದರೂ ವಿಶೇಷವಾದ ದಿನ ಅಥವಾ ಮನೆ ಗಲೀಜಾಗಿದೆ ಅಂತ ಅನಿಸ್ಬಿಟ್ರೆ ನೆಲ ಒರೆಸೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಮುಂಚೆ ಇವಾಗೆಲ್ಲ ಟೈಮ್ ಇಲ್ಲ ಅಂತಂದರೆ ಜಯಂತ್ ಒರೆಸ್ಕೊಡ್ತಾರೆ, ಬಟ್ ನನಗೆ ಟೈಮ್ ಇದೆ ಅಂತಂದಾಗ ನಾನೇ ಒರೆಸ್ತೀನಿ. ನನಗೆ ಯಾರು ಒರೆಸಿದ್ರು ಕೂಡ ಅಷ್ಟು ಇಷ್ಟ ಆಗಲ್ಲ. ಈವನ್ ಜಯಂತ್ ಒರೆಸಿದಾಗಲೂ ಕೂಡ ಏನಾದರೂ ಒಂದು ಕಾರಣ ಹೇಳ್ತಿರ್ತೀನಿ. ಅದಕ್ಕೆ ನಾನು ಟೈಮ್ ಇತ್ತಾ ಚೆನ್ನಾಗಿ ಒರೆಸ್ಕೊತೀನಿ. ನನ್ನ ಫೋರ್ಸ್ ನೋಡಿದ್ರೇ ಗೊತ್ತಾಗುತ್ತೆ ನೀವು, ಒತ್ತಿ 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 ಒರೆಸ್ಕೊತೀನಿ. ಕೈಯಲ್ಲಿ ಕೈ ಕೈಗೆ ಕಾಲು ಕಾಲಿಗೆ ಏನಾದ್ರು ಸಿಗ್ತಾ ಇರುತ್ತೆ ಫ್ರೆಂಡ್ಸ್, ಅದನ್ನು ತೆಗೆದಿಕ್ಬೋದಲ್ವ ದಿವ್ಯಾ ಅಂತ ಅನ್ಬೇಡಿ. ತೆಗೆದಿಟ್ಟು ಇಟ್ಟು ಇಟ್ಟು ಸಾಕಾಗ್ಬಿಡುತ್ತೆ. ಎಲ್ಲ ವಸ್ತುಗಳು ಅಲ್ಲಿಂದ ಅಲ್ಲಿಗೆ ಅಲ್ಲಿ ನಾನು ಹೆಂಗೆ ಇಟ್ಟರು ಕೂಡ ಮತ್ತೆ ಹಾಗೆ ಬರುತ್ತೆ. ಕೆಲವೊಬ್ರು ಹೇಳ್ತಾರೆ, ಅಲ್ಲ 3 ಜನ ಮಕ್ಕಳಿದ್ರು ಅಟ್ಲೀಸ್ಟ್ ಹಿಂಗೆ ಇಟ್ಕೊಂಡಿದ್ರಲ್ಲ ಸಾಕು ಬಿಡಿ ಮನೇನ ಅಂತೇಳಿ. ಹಾಗೆ ಮೋಟಿವೇಟ್ ಆಗ್ತಾ ಇರ್ತೀವಿ ಸಮ್ಟೈಮ್ಸ್. ಇವಾಗ ನೆಲ ಒರೆಸಿದ್ ಕೂಡ ಆಯಿತು. ಬೆಳಗ್ಗೆನೆ ನೆಲ ಒರೆಸ್ಕೊತಾ ಇದ್ದೀನಿ, ಇದೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ ಅಂತಂದರೆ ಹೊರ್ಗಡೆದು ಸೇರಿಸಿ ಒರೆಸ್ಕೊಂಡಿರ್ತೀನಿ, ಅವಾಗ ರಂಗೋಲಿ ಹಾಕಿರಲ್ಲ. ಇನ್ನು ಲೇಟಾಗುತ್ತೆ ಅಂತಂದಾಗ ಸಪ್ರೇಟಾಗಿ ಹೊರಗಡೆ ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡಿರ್ತೀನಿ. ಇನ್ನು ಬೆಳಗ್ಗೆ ಲೇಟಾಗಿ ಎದ್ದಿದ್ದಕ್ಕೆ ಇನ್ನು ಫಿಕ್ಸ್ ಆಗಿದ್ದೆ ನಾನು, ಓಕೆ ಇನ್ನು ರಂಗೋಲಿ ಹಾಕಲ್ಲ ನಾನು ಆಮೇಲೆ ಹಾಕೋದು ಅಂತೇಳಿ. ಇನ್ನು ಕಸ ಹೊಡೆದು ನೆಲ ಒರೆಸ್ತೀನಲ್ಲ, ಅದನ್ನು ಲಾಸ್ಟಿಗೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಅದನ್ನು ಹಾಗೆ ಸ್ಕಿಪ್ ಮಾಡಿಟ್ಟಿದ್ದೆ. ಇವಾಗ ಕಂಪ್ಲೀಟಾಗಿ ಒರೆಸ್ಕೊಂಡಿದ್ದಾಯಿತು. ಸೊ ಏನು ಮಾಪ್ ಮಾಡಿದ್ನಲ್ಲ, ಆ ಕೋಲನ್ನು ನೀಟಾಗಿ ಈ ಥರ ಹಿಂಡಿ ಮೇಲೆ ಸಿಗಾಕ್ಬಿಡ್ತೀನಿ. ಇದು ನನಗೆ ಅಷ್ಟೇ ಬರೋದು, ನಮ್ಮ ಮನೇಲಿ ಯಾರಿಗೂ ಬರಲ್ಲ ಮೇಲ್ಗಡೆ ಸಿಗಾಕೋದಕ್ಕೆ. ಈವನ್ ಜಯಂತ್ ಏನಾದರೂ ಒರೆಸಿದ್ರು ಕೂಡ ಅಲ್ಲೇ ಇಟ್ಟಿರ್ತಾರೆ. ಸೊ ಅದನ್ನು ನಾನೇ ಹೋಗಿ ಸಿಗಾಕ್ಬೇಕು. ಅದು ಹಂಗೆ ಬಂದ್ಬಿಟ್ಟಿದೆ ಅದು ಡಿಸೈನು. ಆಮೇಲೆ ಇಲ್ಲಿ ಸ್ವಲ್ಪ ದಿನದಿಂದ ಸ್ವಲ್ಪ ಕಚಾಟೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಇವಾಗ ನಮ್ಮ ಜಯಂತಿಗೆ ಹೇಳ್ತಿದ್ದೀನಿ, ನೀನು ಇಲ್ಲಿ ಬಿಡಂಗಿಲ್ಲ, ನೆಲ ಎಲ್ಲ ಗಲೀಜಾಗುತ್ತೆ, ಮತ್ತೆ ನಿನಗೆ ತಿಕ್ಕಿ ತೊಳೆದಕ್ಕೆ ಅಷ್ಟು ನೋಡಿದ್ದಕ್ಕೆ ಮುಸ್ರೆ ಏನಿರುತ್ತೆ ಅದನ್ನು ಬೇಗ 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 ಶಿಫ್ಟ್ ಮಾಡ್ತಾರೆ, ಅಂದರೆ ಹಾಕ್ತಾರೆ. ಒಣ ಕಸ ಹಸಿ ಕಸ ನಾನಂತೂ ಡಿವೈಡ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ನನಗೆ. ಹಾಗಾಗಿ ಎಲ್ಲದು ಒಟ್ಟಿಗೆ ಸೇರಿ ಹಾಕ್ಬಿಟ್ಟಿರ್ತೀನಿ. ಅದು ಒಂಥರ ಪ್ರಾಬ್ಲಮ್ ನಮ್ಮ ಮನೇಲಿ, ಬೈಸ್ಕೊತಾನೆ ಇರ್ತೀನಿ. ಆ್ಯಂಡ್ ನಾನು ತುಂಬ ಜನರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನಾನು ವರ್ಕ್ಗೆ ಹೋಗ್ತಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಸೊ ಇಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಏನೂ ವರ್ಕ್ ಮಾಡ್ತಿಲ್ಲ. ಮನೇಲೇ ಸೋಷಿಯಲ್ ಮೀಡಿಯಾ ಮಾತ್ರ ನಾನು ಯೂಸ್ ಮಾಡೋದು. ಮೀನ್ಸ್ ವ್ಲಾಗ್ಸ್ ಮಾಡ್ತೀನಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆ್ಯಂಡ್ ಲೋಕಲ್ ಪ್ರಮೋಷನ್ಸ್ ಮಾಡ್ತೀನಿ. ಸೊ ವರ್ಕ್ ಅಂತ ಬಂತು ಅಂತಂದರೆ ಪ್ರಮೋಷನ್ಸ್ ಮಾಡ್ತೀನಿ. ಸೊ ನಾರ್ಮಲಿ ಇವಾಗ ಪ್ರಮೋಷನ್ಸ್ದೆಲ್ಲ ಇಟ್ಕೊಳೋದು ಹೆಂಗೆ ಅಂತಂದರೆ, ಬ್ರ್ಯಾಂಡ್ ಪ್ರಮೋಷನ್ಸು ಒಂದು ಅಕೌಂಟಲ್ಲಿ ಮಾಡಿದ್ರೆ ಲೋಕಲ್ ಪ್ರಮೋಷನ್ಸ್ ಒಂದು ಅಕೌಂಟಲ್ಲಿ ಮಾಡ್ತೀನಿ. ಸೊ ಅದನ್ನಷ್ಟೇ ನಾನು ಮ್ಯಾನೇಜ್ ಮಾಡ್ತಿರೋದು. ಇನ್ನು ನನಗೆ ಅಂತ ಹೇಳಿ ಸಪ್ರೇಟ್ ಇನ್ಕಮ್ ಸೋರ್ಸ್ಗಳನ್ನ ಕೆಲವೊಂದಷ್ಟು ಪ್ಲ್ಯಾನ್ ಮಾಡಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಅದ್ರ ತಕ್ಕಂತೆ ವರ್ಕ್ ಮಾಡ್ತೀನಿ, ಬಿಟ್ಟರೆ ಬೇರೆ ಯಾವುದು ಸಪ್ರೇಟ್ ಈ ಜಾಬು ವರ್ಕು ಈ ಥರದ್ದು ಏನೂ ನಾನು ಮಾಡಲ್ಲ. ಆ್ಯಕ್ಚುಲಿ ಹೊರಗಡೆ ಕೂಡ ಹೋಗ್ತಾ ಇದ್ದೀನಿ ಅಂತಂದರೆ ಅದು ವಿಡಿಯೋ ಶೂಟ್ ಪರ್ಪಸ್ ಮಾತ್ರ ಆಗಿರುತ್ತೆ ಹಾಗೆ. ಇಲ್ಲಾಂತಂದರೆ ನಾನು ಹೊರಗಡೆ ಹೋಗಲ್ಲ, ಆಲ್ಮೋಸ್ಟ್ ಹೋಗಲ್ಲ. ಯಾಕಂದರೆ ನಂದು ಏನಾದರೂ ಕೆಲಸ ಇತ್ತು ಅಂತಂದ್ರೂ ಶೂಟ್ಗೆ ಯಾವ ಹೋಗ್ತಾ ಇದ್ದೀನಿ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಓಕೆ, ಇವತ್ತು ಹೊರಗಡೆ ಹೋಗ್ತಿದ್ದೀನಿ, ತಂದುಬಿಡೋಣ, ಮಾಡಿಬಿಡೋಣ, ಈ ಥರದ್ದು ಪ್ಲ್ಯಾನ್ ಮಾಡ್ಕೊತೀನಿ. ಅದರ್ವೈಸ್ ಹೊರಗಡೆ ಹೋಗೋದು ತುಂಬ ರೇರ್, because ಮನೇಲಿ ಕೂತ್ಕೊಂಡು ಮಾಡೋದಕ್ಕೆ ಭಯಂಕರ ಕೆಲಸಗಳಿರುತ್ತೆ. ಆಮೇಲೆ ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡೋದು ತುಂಬ ಜನ ಅನ್ಕೊತಾರೆ ಸಿಂಪಲ್ ವರ್ಕ್ ಅಂತೇಳಿ, ಬಟ್ ಅದೆಂಥ ಹೆಡೆಕ್ ಅಂತಂದರೆ ಈ ಫಿಸಿಕಲಿ ನಾವು ಹೊಡೆದಾಡ್ಕೊಂಡು ಏನೇ ಕೆಲಸ ಇದ್ರೂ ಕೂಡ ಮಾಡ್ಬೋದು ಒಂದು ಲೆವೆಲಿಗೆ, ಓಕೆ. ಬಟ್ ಈ ಮೈಂಡ್ ವೈಸ್ ಮಾಡುವಂಥ ಕೆಲಸಗಳು ತುಂಬಾ ಟಫೆಸ್ಟ್ ಆಗಿರುತ್ತೆ. ಸೊ ಆ ಥರದ ಕೆಲಸಗಳು ಮಾಡುವಾಗ ನಮಗೆ ಹೆವಿ ಸ್ಟ್ರೆಸ್ ಅನ್ನೋದಿರುತ್ತೆ, ಮತ್ತು ಒಂಥರ ಪೇನ್ಫುಲ್ ಆಗೇ ಇರುತ್ತೆ. ಬಟ್ ಅದನ್ನು ಮ್ಯಾನೇಜ್ ಮಾಡೋದು ಮಾತ್ರ ಭಯಂಕರ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇವಾಗ ನಂದು ಸಿಚುವೇಶನ್ ಹಾಗೆ ಆಗಿದೆ, ಮೈಂಡ್ ವೈಸ್ ಹೊಡೆದಾಡ್ತಿರ್ತೀನಿ, ಅದನ್ನು ಬ್ಯಾಲೆನ್ಸ್ ಮಾಡೋದು ಕಲ್ತಿರೋದಕ್ಕೆ ಮಾತ್ರ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ಬೋದು. ಅಕಸ್ಮಾತ್ ಒಂದು ಸ್ವಲ್ಪ ನಾನು ವೀಕ್ ಆಗಿದ್ರು ಕೂಡ ಈ ವಿಚಾರದಲ್ಲಿ ತುಂಬ ಪ್ರಾಬ್ಲಮ್ ಆಗ್ಬಿಡ್ತಿತ್ತು. ಇನ್ನು ಒಳಗಡೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡಿ ಏನು ಮಾಡ್ತಿದ್ದಾಳೆ ಇವಳು, ನಂದು ಯೋಗ ಮ್ಯಾಟ್ ತಗೊಂಡು ಆಟ ಆಡ್ತಿದ್ದಾಳೆ, ಓಮ್ ಮಾಡ್ತಿದ್ದಾಳೆ, ಪಾಪು ಅಂತ ಹೇಳಿ ಮಲಗಿಸ್ಕೊಂತಿದ್ದಾಳೆ. ಇವಳ್ದು ಫುಲ್ ಆಫ್ ಒಂಥರ ಟೈಮ್ ಇವಾಗ ಇವಳ್ದು. ಆಮೇಲೆ ಪುಳಿಯೋಗರೆ ಮಾಡಿದರೆ ಮಿಂಚು ಪುಳಿಯೋಗರೆ ಕೂಡ ತಿಂತಾಳೆ. ಸೊ ಖಾರ ಹಾಕಿ ಮಾಡಿರಲ್ಲ ಆಲ್ಮೋಸ್ಟು, ಹಾಗಾಗಿ ತಿಂತಾಳೆ. ಬೆಳಗ್ಗೆ ತಿಂಡಿ ಏನಾದರೂ ಈ ಥರ ರೈಸ್ ಐಟಮ್ಸ್ ಮಾಡಿಬಿಟ್ರೆ ತಿಂತಾಳೆ. ಇವತ್ತು ಅವ್ರ ಅಪ್ಪಾಜಿ ತಿನ್ಸಿದ್ದಾರೆ. ಸಮ್ಟೈಮ್ಸ್ ಏನು ಮಾಡ್ತೀನಿ ಗೊತ್ತಾ, ಅವಳಿಗೆ ಕ್ರೇಜ್ ಹುಟ್ಟಾಕ್ತೀನಿ ಮೈಂಡಲ್ಲಿ, ಚಮಚ ಕೊಟ್ಟು ತಟ್ಟೆಲ್ಲ ಹಾಕಿ ಚೆಲ್ಲಿದ್ರು ಪರವಾಗಿಲ್ಲ, ಅಪ್ಪಿ ಇದೆಲ್ಲ ನೀನು ಖಾಲಿ ಮಾಡಬೇಕು ಹೊಂಗೆ ಹಿಂಗೆ ಅಂತೇಳಿ ಅವಳು ನೈಸ್ ಮಾಡಿಬಿಟ್ರೆ ಸಾಕು. ಓಕೆ, ಅವಳಿಗೊಂದು ಕ್ರೇಜ್ ಹುಟ್ಟುತ್ತೆ, ಓಕೆ ಅಮ್ಮ ಏನೋ ಹೇಳ್ತಿದ್ದಾರೆ, ನಾನೇ ತಿನ್ಬೇಕಂತೆ, ನಾನೇ ಫಿನಿಶ್ ಮಾಡಬೇಕಂತೆ, ಹಿಂಗೆಲ್ಲ ಇರುತ್ತೆ. ಆಟಾಡ್ಸ್ಕೊತ ಕೊಟ್ಬಿಡ್ತೀನಿ. ಬಟ್ ಅದಾದಮೇಲೆ ನನಗೆ ಬೀಳುತ್ತೆ ನೋಡಿ ವರ್ಕ್ ಹೆಂಗಿರುತ್ತಂದರೆ ಭಯಂಕರ ಅಳ್ಳಿರ್ತಾಳೆ. ಅದನ್ನೆಲ್ಲ ಮತ್ತೆ ಒರೆಸ್ಬೇಕು, ಅದನ್ನೆಲ್ಲ ತೆಗಿಬೇಕು, ಅದು ಆ್ಯಕ್ಚುಲಿ ಟಾಸ್ಕ್ ಅಂದರೆ. ಸೊ ಬೆಟರ್ ನಾವೇ ತಿನ್ನಿಸ್ಬೋದು ಅಂತ ಅಂದ್ಕೊಂಡಾಗ ತಿನ್ನಿಸ್ತೀನಿ, ಅಥವಾ ಈ ರೂಢಿ ಮಾಡಬಾರ್ದು ಅಂತ ಅಂದ್ಕೊಂಡಾಗ ಅವಳ ಕೈಗೆ ಕೊಟ್ಟಿರ್ತೀನಿ. ಕೆಲವು ದಿನ ಹುಳ ಚೆನ್ನಾಗಿತ್ತು ಅಂದರೆ ಈ ಥರ ಸುಮ್ಮನೆ ಅವಳು ಪಾಡಿಗಳು ಆಟಾಡ್ತಿರ್ತಾಳೆ, ನನ್ನ ಕೂಡ ಮಾತಾಡ್ಸ್ಕೊಂತ. ಇಲ್ಲ ಅಂತಂದರೆ ಬಂದು ಎತ್ಕೋ ಅನ್ನೋದು, ನನ್ನ ಹತ್ರನೇ ಕೂತ್ಕೊಳ್ಳೋದು, ನನ್ನನ್ನು ಆಟಾಡ್ಸೋದು, ಇರಿಟೇಷನ್ ಮಾಡೋದು, ಹೀಗೆಲ್ಲ ಮಾಡ್ತಿರ್ತಾಳೆ ಕೋತಿ. ಬಟ್ ಮನೇಲಿ ಮಾತ್ರ ಇವಳಿಂದನೇ ಫ್ರೆಂಡ್ಸ್ ಎಷ್ಟು ಎಂಜಾಯ್ ಮಾಡ್ತೀವಿ. ಸಮ್ಟೈಮ್ಸ್ ಎಷ್ಟು ಖುಷಿ ಇರುತ್ತೆ ಅಂತಂದರೆ ಫುಲ್ ಎಲ್ಲ ನಗ್ತಾನೆ ಇರ್ತೀವಿ because of ಇವಳು ಕಾರಣ. ಅದಕ್ಕೆ ನೋಡಿ ಇಂಥವೆಲ್ಲ ಆಟ ಆಡ್ತಿರ್ತಾಳೆ. ಸೋಗ್ಲಾಟ ಅಂತೂ ಭಯಂಕರ ಮಾಡ್ತಾಳೆ. ಮೂರು ಜನರಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ ಇದೇ ಹೆವಿ ತರಲೆ, heavy cute, heavy super talented. ಅದು ಹಾಗೆ ಅಲ್ವಾ, ಕೊನೇಲಿ ಹುಟ್ಟಿರೋ ಮಕ್ಳಿಗೆ ತಲೆ ಜಾಸ್ತಿ ಇರುತ್ತೆ ಅಂತಾರಲ್ಲ, ಅದನ್ನು ಪ್ರೂವ್ ಮಾಡ್ತಿದ್ದಾಳೆ ನಮ್ಮ ಮಿಂಚು.
ಪಟ್ಕೊಂಡ್ರು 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 ಪಟ್ಕೊಂಡ್ರು. ಯಮ್ಮ ಎಂತది ಗಿರ್ಲೇದಿ ಪಂಡಿದನ. ಚುಪ್, ಕೈ ಕಟ್ಟು, ಕೈ ಕಟ್, ಬಾಯ್ ಮುಚ್, the I ಕಳ್ಳಿ. ಹಂಗೆ ಹಂಗೆ ನಿಂತ್ಕ. ಸಿಟ್ಟು ಸಿಟ್ಟು ಇಟ್ಟಮ್ಮ, ಸಿಟ್ಟು ಸಿಟ್ಟು ಅಟ್ಟ ಸಿಟ್ಟು. ಅಕ್ಕ ಎಂದು ಅಕ್ಕ ಮಿಂಚು ಅಕ್ಕ, ಅಯ್ಯೋ ಮಿಟ್ಟು ಅಕ್ಕ ಎಲ್ಲಿ? ಆ ಆ ಅನ್ನ ಆ ಸಾಲೆ ಪಾಯಿಂಡರ I.
ಮಿಂಚಕ್ಕನ ಜೊತೆ ಆಟಾಡ್ಕೊಂತ ಸೀದಾ ಹೋಗಿ ಸ್ನಾನ ಮುಗಿಸ್ಕೊಂಡ್ಬಂದು ರೆಡಿಯಾಗಿ ನಾನು ಏನೋ ಅನೌನ್ಸ್ ಮಾಡಬೇಕು, ಇವತ್ತು ನಂದು ಸ್ಪೆಷಲ್ ಡೇ, ಇವತ್ತೇನೋ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ದೇವರು ಪ್ಲ್ಯಾನ್ ಬೇರೆ ಇತ್ತು, ವಿವರಿಸ್ತೀನಿ ನೀಟಾಗಿ ಏನೇನಾಯಿತು ಅಂತೇಳಿ. ಸೀದಾ ರೆಡಿಯಾಗಿ ಬಂದು ಇವಾಗ ನಿನ್ನೆ ಇಟ್ಟಿರೋ ಹೂವೆಲ್ಲ ತೆಗೆದು ದೇವರಿಗೆ ಮತ್ತೆ ಇವಾಗ ದೀಪ ಹಚ್ತಾ ಇದ್ದೀನಿ ಅಷ್ಟೇ. ಇವತ್ತು ಹೂವೇನಿರಲಿಲ್ಲ ಮನೇಲಿ, ಫ್ರಿಜ್ಜಲ್ಲೂ ಕೂಡ ಖಾಲಿಯಾಗಿತ್ತು ಅಂತೇಳಿ ಹೂವಿಡ್ದಿರ, ಜಸ್ಟ್ ದೀಪ ಹಚ್ತಾ ಇದ್ದೀನಿ. ಇನ್ನು ಮನೇಲಿ ಬರೀ ನಿತ್ಯ ದೀಪ ಹಚ್ಚೋದಕ್ಕೆ ನಿತ್ಯ ಪೂಜೆ ಕೂತ್ಕೊಂಡ್ರು ಕೂಡ ನನಗೆ ಯಾವುದಾದ್ರೂ ಒಂದು ಮಂತ್ರ, ಸಾಂಗು, ದೇವ್ರದ್ದು ಶತನಾಮಾವಳಿ, ಅಷ್ಟೋತ್ತರ ಇದೆ, ಇದು ಯಾವುದಾದ್ರೂ ಒಂದಾದರೂ ಬೇಕು. ಅವತ್ತಿನ ವಾರಕ್ಕೆ ಯಾವ್ದು ಅನ್ಸುತ್ತೆ ನಾ ಆ ದೇವ್ರದ್ದು ಶತನಾಮಾವಳಿನೋ ಅಷ್ಟೋತ್ತರನೋ ಹಾಕೊತೀನಿ, ಹೇಳ್ತಾ ಇರ್ತೀನಿ. ಇನ್ನು ಕಂಪಲ್ಸರಿ ಹನುಮಾನ್ ಚಾಲೀಸ ಅಂತರೂ ಪ್ರತಿ ಸರಿ ಪೂಜೆ ಮಾಡುವಾಗ ಅಟ್ಲೀಸ್ಟ್ ಆ ಪೂಜೆ ನಡುವೆ ಒಂದ್ಸರಿ ಆಲ್ರೆಡಿ ಹನುಮಾನ್ ಚಾಲೀಸ ಹಾಗೋಗ್ಬಿಟ್ಟಿರುತ್ತೆ. ಇವಾಗ ಆಲ್ರೆಡಿ ಎಷ್ಟು ಕಲ್ತಿದ್ದೀನಿ ಹನುಮಾನ್ ಚಾಲೀಸ ಅಂತಂದರೆ ಅರ್ಧದವರೆಗೂ ಬರುತ್ತೆ ಫ್ರೆಂಡ್ಸ್. ಖುಷಿ ಆಗುತ್ತೆ ಆ್ಯಕ್ಚುಲಿ ಅರ್ಧದವರೆಗೂ ಹೇಳ್ತೀನಲ್ಲ ಅಂತೇಳಿ. ಇನ್ನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಪೂರ್ತಿ ಬರ್ತಿತ್ತೇನೋ, ಬಟ್ ಯಾವಾಗ ನಾನು ಕಲಿತು ಕೈ ಬಿಟ್ಟಿದ್ದೀನೋ ಅಲ್ಲಿಂದ ಇಲ್ಲಿವರೆಗೂ ಮತ್ತೆ ಯಾವತ್ತೂ ಕಲಿಯೋದಕ್ಕೆ ಪ್ರಾಕ್ಟೀಸೇ ಮಾಡಿಲ್ಲ, ಹಾಗಾಗಿ ಅದು ಅರ್ಧಕ್ಕೆ ನಿಂತಿದೆ. ನನ್ನ ಪ್ರಕಾರ ಮತ್ತೆ ಇವಾಗ ಸ್ಟಾರ್ಟ್ ಮಾಡಬೇಕು ಅಂತ ಮನಸ್ಥಿತಿ ಬಂದಿದೆ, ಮಾಡ್ತೀನಿ. ಇನ್ನು ಏನಂದರೆ ಮೀನರಾಶಿಯವ್ರಿಗೆ ಕಂಪಲ್ಸರಿ ಶನಿವಾರ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಹನುಮಾನ್ ಚಾಲೀಸ ಹೇಳಿದ್ರೆ ಒಳ್ಳೇದಾಗುತ್ತೆ ಅಂತ ಇದೆ. ಯಾರಾದರೂ ಮೀನರಾಶಿಯವರಿದ್ದರೆ ಅದನ್ನು ಫಾಲೋ ಮಾಡಿ, because ನಂದು ಮೀನರಾಶಿ ಅಲ್ವಾ, ಅದಕ್ಕೆ ತಕ್ಕಂತೆ ನಾನು ಕೆಲವೊಂದಷ್ಟು ಫಾಲೋ ಮಾಡ್ತಿರ್ತೀನಿ. ನನಗಂತೂ ಒಳ್ಳೇದಾಗಿದೆ ಸ್ಪಿರಿಚುವಲಿ.
ಹಾಗೆ ಇನ್ನೊಂದೇನಂತಂದರೆ ಜಯಂತ್ ಏನು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ಕೇಳ್ತಾ ಇದ್ದೀರಿ. ಸೊ ಅವರು
ಏನಂತಂದರೆ ಮುಂಚೆ ಫೋನ್ಪೇ ಮತ್ತು ಪೇಟಿಎಮ್ ಅಲ್ಲೆಲ್ಲ ವರ್ಕ್ ಮಾಡಿದ್ರು. ಬಟ್ ರೀಸೆಂಟ್ಲಿ ಅವ್ರಿಗೇನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಬಿಸ್ನೆಸ್ ಓನ್ ಆಗಿ ಅಂತ ಹೇಳಿ ಮೈಂಡಲ್ಲಿ ಬರ್ತಿರೋದ್ರಿಂದ ಇವಾಗ ಸ್ಪೇಸ್ ತೊಗೊಂಡಿದ್ದಾರೆ. ಸೊ ಈ ಸ್ಪೇಸಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಅದೇನು ಸ್ಟಾರ್ಟ್ ಮಾಡ್ತಾರೆ, ಯಾವಾಗ, ಏನು, ಅದನ್ನು ಇನ್ ಡೀಟೇಲ್ ಆಗಿ ನಾನು ನಿಮ್ಮ ಜೊತೆ ನೆಕ್ಸ್ಟ್ ಅಪ್ಕಮಿಂಗ್ ಬರೋವಂಥ ದಿನಗಳಲ್ಲಿ ಲಾಗ್ ಮೂಲಕ ಶೇರ್ ಮಾಡ್ತೀನಿ. ಬಟ್ ಇವತ್ತೇನಂತಂದರೆ ದೇವ್ರದೊಂದು ಆಶೀರ್ವಾದ ಅನಿಸುತ್ತೆ ನೋಡಿ. ಇವತ್ತು ನಾನು ಸಂಕಲ್ಪ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಅದು ಪ್ರೊಸೀಡ್ ಕೂಡ ಆಯಿತು. ಇನ್ನು ಏನಪ್ಪ ಅಂತಂದರೆ ದೇವ್ರ ದರ್ಶನನೇ ಕೊಡಲಿಲ್ಲ. ಅಲ್ಲೇ ಅನ್ಕೋಬೇಕಿತ್ತು ನಾನು ಇವತ್ತೇನು ಅಂದ್ಕೊಂಡಿದ್ದೀನಿ ಆ ಕೆಲಸ ನಂದಲ್ಲ ಅಂತೇಳಿ. ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಒಂದು ಹೇಳ್ಬಿಡ್ತೀನಿ, ನಾನು ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ ನನ್ನ ಮನಸ್ಸನ್ನು ಕೇಳ್ತೀನಿ. ಹಾಗೆ ಆ ಮನಸ್ಥಿತಿ ಅನ್ನೋದು ಎಷ್ಟು ಗಟ್ಟಿಯಾಗ್ಬಿಟ್ಟಿದೆ ಅಂತಂದರೆ ಹೇಳ್ಬಿಡುತ್ತೆ, ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಹೇಳ್ಬಿಡುತ್ತೆ, ಇದು ನಿಂದಲ್ಲ, ಇದು ನಿಂದು ಅಂತ ಹೇಳಿ. ಸೊ ನನಗೆ ಏನಾದರೂ ಮನಸ್ಸಿಗೆ ಬಂದಿಲ್ಲ ಆ ಕೆಲಸ ಅಥವಾ ನನಗೆ ಆಗಿ ಬರಲಿಲ್ಲ ಅಂತಂದರೆ ನಾನು ಅದನ್ನು ಮಾಡಲೂಬಾರ್ದು, ಮಾಡಿದ್ರೂ ಕೂಡ ವೇಸ್ಟ್. ಈ ಥರ ನಡ್ಸ್ಕೊಂಬಂದ್ಬಿಟ್ಟಿದ್ದೀನಿ. ಮನಸ್ಸಿನ ಮಾತನ್ನೇ ಕೇಳ್ಕೊತ I think ನಾನು ಬೆಟರ್ ಮಾಡ್ಕೊಂಡಿದ್ದು ನನ್ನ ಲೈಫನ್ನು. ಬಟ್ ಇವತ್ತು ಕೂಡ ಅಂಥದ್ದೇ ಒಂದು ಇನ್ಸಿಡೆಂಟ್ ಆದರೂ ಕೂಡ ಫಸ್ಟ್ ಫಸ್ಟ್ ನನಗೇನು ಅನ್ನಿಸ್ಲಿಲ್ಲ. Then ಅದು ರಿಯಲೈಸ್ ಆಯಿತು, ಓಕೆ ಬಿಡತ್ತಾಗೆ, ಹೋದರೆ ಹೋಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಸೊ ಏನಪ್ಪ ಅಂತಂದರೆ ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದೆ, ನಾನು ಇನ್ಸ್ಟಾಗ್ರಾಮಲ್ಲಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾಸ್ಟರ್ ಕ್ಲಾಸ್ ಮಾಡಿದೆ, ಸಕ್ಸಸ್ಫುಲ್ಲಿ ಕಂಪ್ಲೀಟೆಡ್. ಬಟ್ ಎಲ್ರಿಗೂ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ಇರುತ್ತೆ, ಫೈನಾನ್ಷಿಯಲ್ ಫ್ರೀಡಮ್ ಬೇಕು ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ತಕ್ಕಂತೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ ನಾನು ಮಾಸ್ಟರ್ ಕ್ಲಾಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಜನರ ಮೈಂಡ್ಸೆಟ್ ನೋಡಿ ಒಂದು ಸ್ವಲ್ಪ ನನಗೆ ಭಯಂಕರ ಬೇಜಾರಾಗ್ಬಿಡ್ತು. ಯಾಕೋ ಮನಸ್ಸಲ್ಲೇ ಒದ್ದಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇದೇನು ಒಂದು ಸರಿ ಕೂತ್ಕೊಂಡು ಕ್ಲಾರಿಫೈ ಮಾಡಿಕೊಂಡೆ, ದಿವ್ಯಾ ಇದು ಓಕೆನಾ ನಿನಗೆ ಅಂತೇಳಿ. ಯಾಕೋ ಮನಸ್ಥಿತಿ ಬೇಡ ಅಂದರೆ ಬೇಡ, ಸ್ಕಿಪ್ ಆಗಿಬಿಡು ಅಂತ ಅನ್ನಿಸ್ತು. ಹಂಗಿಂದ ಹಂಗೆ ಕ್ಯಾನ್ಸಲ್ ಮಾಡಿದೆ ನಾನು. ಏನಂತಂದರೆ ನಾನು ಒಂದು ಒಳ್ಳೆಯ ಉದ್ದೇಶದಿಂದ ಮೇ ಬಿ ತುಂಬ ಜನಕ್ಕೆ ನೀಡಿದೆ, ಫೈನಾನ್ಷಿಯಲಿ ನೀಡಿರುತ್ತೆ, ಅದಕ್ಕೆ ಮಾಡ್ಕೊಂಬಂದ್ಬಿಡೋಣ. ನನಗೂ ಕೂಡ ಎಂಥ ಒಳ್ಳೆಯ ಒಂದು ಏನು ಫೈನಾನ್ಷಿಯಲಿ ನನಗೆ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಯಾವಾಗ ನಾನು ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿದೆ ಆವಾಗ ಇಲ್ಲಿ ನೋಡಿ ನಮ್ಮ ಮಿಂಚು ಎಷ್ಟು ಡಿಸ್ಟರ್ಬ್ ಮಾಡ್ತಿದ್ದಾಳೆ, ಪಪ್ಪ ಹತ್ರ ಹೋಗು ಅಂತೇಳಿ ಕಳಿಸ್ಬಿಟ್ಟೆ ಕರೆಸಿ. ಯಾಕಂದರೆ ನಾನು ಸಂಕಲ್ಪ ಮಾಡ್ಕೊಳ್ಳೋದು ನನಗೆ ಅಡ್ಡ ಬಂದುಬಿಟ್ರೆ ಅದು ಹೋಗ್ಬಿಡುತ್ತೆ ಮೈಂಡ್. ಇವಾಗ ಹೆಂಗೆ ಹೇಳ್ತಾ ಇದ್ದೆ ಹಾಗೆ. ಸೊ ಜನ ತುಂಬ ತಪ್ಪಾಗಿ ತಿಳ್ಕೊಂಬಿಟ್ರು. ಹೊರಗಡೆ ಕೋರ್ಸ್ ಸೆಲ್ಲರ್ಸ್ ತುಂಬ ಇದ್ದಾರೆ, ಓಕೆ, ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಅವ್ರ ಥರನೇ ನಾನು ಮಾಡ್ತಾ ಇದ್ದೀನಿ ಅಂತೇಳಿ ತಪ್ಪು ತಿಳ್ಕೊಂಬಿಟ್ರು. ಅದು ಒಂದಾಯಿತು ಅಂತಂದಾಗ, ಇನ್ನು ಮನೇಲಿ ಕೂತ್ಕೊಂಡು ಮಾಡಬಹುದು, ಅರ್ನಿಂಗ್ಸ್ ಬರುತ್ತೆ ಅಂತಂದಾಗ ಎಲ್ರಿಗೂ ಕ್ರೇವಿಂಗ್ಸ್ ಆಗುತ್ತೆ, ಓಕೆ ನಾನು ಮಾಡ್ಬೇಕು, ನಾನು ಮಾಡ್ಬೇಕಂತೇಳಿ. ಬಟ್ ಆದರೆ ಅದಕ್ಕೆ ಸರಿಯಾಗಿರುವಂಥ ಡಿಸರ್ವ್ನೆಸ್ ಅನ್ನೋದು ಕೂಡ ನಮ್ಮ ಹತ್ರ ಇರಬೇಕು. ಅದೇನೋ ರಾಂಗ್ ವೇಯಲ್ಲಿ ಪೋಟ್ರೆ ಆಯಿತು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾನೇ ಸ್ಟಾಪ್ ಮಾಡಿಬಿಟ್ಟೆ ಫ್ರೆಂಡ್ಸ್, ಮಾಡಲ್ಲ ಅಂತ ಹೇಳಿ. ಸಿಂಪಲಾಗಿ ನಮ್ದು ಏನಿದೆ ವರ್ಕ್ ಅದನ್ನ ನೋಡ್ಕೊಂಡು ಹೋಗ್ಬಿಟ್ರೆ ಸಾಕು ಅನ್ನೋ ಮೈಂಡ್ಸೆಟ್ ಬಂದುಬಿಡ್ತು. ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊತಾರೆ, ಆದರೆ ನಮಗೆ ಒಳ್ಳೇದಾಗ್ತಿರೋ ಥರನೇ ಇನ್ನೊಬ್ರಿಗೂ ಆಗಬೇಕು ಅಂತ ಬಯಸಿದ್ದು ತಪ್ಪಲ್ಲ, ಅದು ಅರ್ಥ ಮಾಡ್ಕೊಂಡಿದ್ದು ತಪ್ಪು ಅಂತೇಳಿ ಮನಸ್ಥಿತಿನ ಸಮಾಧಾನ ಮಾಡಿಕೊಂಡೆ. ಹಾಗೆ ಇನ್ನು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಎಲ್ಲ ಬಾಗಿಲು ಮುಚ್ಚಿತ್ತು, ಒಂದು ದೇವಸ್ಥಾನ ಕೂಡ ದರ್ಶನ ಆಗಲಿಲ್ಲ. ಬರೋವಾಗ ಸೋಡಾ ನೋಡಿದೆ, ತುಂಬ ದಿನ ಆಗಿತ್ತು ಮಸಾಲ ಸೋಡಾ ನೋಡಿ. ಜಯಂತ್ಗೆ ಹೇಳಿದೆ, ಮಮ್ಮಿ ಕುಡಿಯೋಣ, ಎಷ್ಟು ದಿನ ಆಯ್ತು. ಆಲ್ಮೋಸ್ಟ್ ನಾನು ಕನ್ಸೀವ್ ಇರೋಕೆ ಸ್ಟಾರ್ಟ್ ಮಾಡಿದ್ನಲ್ಲ ಚಿಟ್ಟಿಗೆ, ಅವಾಗಿಂದ ಸೋಡಾನ ಅವಾಯ್ಡ್ ಮಾಡಿರೋದು, ಇಲ್ಲಿವರೆಗೂ ತಗೊಂಡಿಲ್ಲ ನಾನು. ಮತ್ತು ಅದರಲ್ಲೂ ಕೋಲ್ಡ್ ಒಂದು ತಗೊಳ್ಳಲ್ಲ, ಥ್ರೋಟ್ ಇನ್ಫೆಕ್ಷನ್ ಥರ ಆಗ್ಬಿಡುತ್ತೆ, ಗಂಟ್ಲು ಹಿಡಿಯುತ್ತೆ ಅಂತ ಹೇಳಿ. ಅದೆರಡು ಕಾರಣಗಳಿಂದ ಫುಲ್ ಅವಾಯ್ಡ್ ಮಾಡಿದ್ದೆ ಸೋಡಾ. ಅಸಲು ನಾನು ಕುಡ್ದಿಲ್ಲ ಎಷ್ಟೋ ವರ್ಷಗಳಾದಮೇಲೆ. ಇವತ್ತೇ ಫಸ್ಟ್ ಟೈಮ್ ನಿಲ್ಲಿಸಿ, ಗಾಡಿ ನಿಲ್ಲಿಸಿ, ಅದರಲ್ಲೂ ಮಸಾಲ ಸೋಡಾನ ನಾವು ಕುಡಿತಾ ಇರೋದು. ಜಯಂತ್ ನಾನು ಯಾವಾಗಲೂ 1/2 ಮಸಾಲ ಸೋಡಾ ಕುಡಿದು ಅಭ್ಯಾಸ.
ಇನ್ನು ಅಂಕಲ್ಗೂ ಹೇಳ್ತಾ ಇದ್ದೆ ನಾನು, ಅಂಕಲ್ ನನಗೆ ಕೋಲ್ಡ್ ಆಗಲ್ಲ, ಸೊ ಐಸ್ ಜಾಸ್ತಿ ಹಾಕಬೇಡಿ, ತುಂಬ ಮೈಲ್ಡಾಗಿರಲಿ ಅಂತಂದಿದ್ದಕ್ಕೆ ಕಡಿಮೆ ಐಸ್ ಹಾಕಿ ಮಾಡಿಕೊಡ್ತಾ ಇದ್ದಾರೆ 1/2. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಟೇಸ್ಟ್ ಮಾಡಿದ್ದು, ಚೆನ್ನಾಗಿತ್ತು. ಜಯಂತ್ ತಗೋ ಶೂಟ್ ಮಾಡು, ನಾನು ಮಾಡ್ತೀನಿ ಕೊಡು ಅಂತೇಳಿ ಕುಡಿಯೋವಾಗ ಶೂಟ್ ಮಾಡ್ತಾ ಇರೋದು. ನಾನು ಕುಡಿತೀನಿ ಅಂತ ಅಂದ್ಕೊಂಡೆ, ಮಿಂಚು ಅಮ್ಮ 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 ಅನ್ನೋಕೆ ಸ್ಟಾರ್ಟ್ ಮಾಡಿದ್ಲು. ಒಂದು ಸ್ವಲ್ಪ ಕುಡಿಸ್ದೆ ಅಷ್ಟೇ. Then ತಲೆ ಕೊಡ್ಕೊಂಡು ಕೊಡ್ಕೊಂಡು ಅವಳೇ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಸೋಡಾನ. ಒಂದು 3 ಸಿಪ್ಪೆನೋ ಕುಡಿದ್ಲು ಅಷ್ಟೇ, ಜಾಸ್ತಿ ಕುಡಿಸ್ಲಿಲ್ಲ. ಅಯ್ಯ ಎಷ್ಟು ಚೆನ್ನಾಗಿ ಜುಟ್ಟು ಹಾಕಿದ್ರೆ ಹೆಂಗೆ ಮಾಡ್ಕೊಂಡಿದ್ದಾಳೆ ನೋಡಿ. ಆ ದೇವಸ್ಥಾನಕ್ಕೆ ಹೋಗೋದ್ರೊಳಗಡೆ ಆ ಜುಟ್ಟು ಬಿಚ್ಚಿ ಅವತಾರ ಮಾಡ್ಕೊಂಡ್ಬಿಟ್ಲು. ಹಾಗೆ ಅದಾದಮೇಲೆ ಸೀದಾ ಅಮ್ಮನ ಮನೆಗೆ ಬಂದ್ವಿ. ಅಮ್ಮರ ಮನೆ ಮುಂದೆನೇ ನಾವು ಓಡಾಡೋದು. ಎಲ್ಲಿಗೋ ಹೋದ್ರಲ್ಲ ಅಂತ ಕೇಳಿದ್ರು ಅಮ್ಮ. ದೇವಸ್ಥಾನಕ್ಕೆ ಹೋಗಿದ್ವಮ್ಮ, ಹಿಂಗಾಯ್ತು, ಮತ್ತೆ ವಾಪಸ್ ಬಂದ್ವಿ, ಕ್ಯಾನ್ಸಲ್ ಆಯಿತು, ದೇವಸ್ಥಾನ ದರ್ಶನ ಕೊಡಲಿಲ್ಲ ಅಂತ. ಒಂದು 10 ನಿಮಿಷ ಕೂರೋಣ ತಡಿ ಅಂತ ಹೇಳಿ ಅಂದ್ಕೊಂಡು ಕೂತ್ಕೊಂಡಿದ್ದೆ ಸುಮ್ಮನೆ. ಮಿಂಚು ಜೊತೆ ಆಟ ಆಡ್ತಿದ್ದಾರೆ ನಮ್ಮಮ್ಮ. ಎಷ್ಟು ಗಲಾಟೆ ಮಾಡಿದಾಳೆ ಗೊತ್ತಾ ನಾವು ಅಮ್ಮರ ಮನೆಗೆ ಹೋದ್ರೆ. ಅದರಲ್ಲೂ ನಮ್ಮ ಅಮ್ಮಂಗೆ ಜೋರು ಮಾಡೋದು, ಬೈಯೋದು ಎಲ್ಲ ಮಾಡ್ತಾಳೆ ಫ್ರೆಂಡ್ಸ್.
ದಾವಣಗೆರೆಗೆ ನೀನು
ಒಂದು 10 ನಿಮಿಷ ಕೂತ್ಕೊಂಡು ಮನೆಗೆ ಎದ್ದೋಗೋಣ ಅಂತ ಕೂತಿದ್ದೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಇವ್ರ ಹೆಡ್ಡೇಕಿಗೆ ಸುಮ್ಮನೆ ಎದ್ದು ಮನೆಗೆ ಹೋಗೋ ಥರ ಆಗ್ಬಿಡ್ತು. ಯಾಕಂದರೆ ನಮ್ಮ ಮಿಂಚು ಬಿಡಲಿಲ್ಲ, ಒಂದು 10 ನಿಮಿಷದ ಮೇಲೆ ಜಾಸ್ತಿ ಕೂರೋದಕ್ಕೆ ಬಿಡಲಿಲ್ಲ. ಬಾ ಮನೆಗೆ ಹೋಗೋಣ, ಬಾ ಮನೆಗೆ ಹೋಗೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಬಿಟ್ಲು. ಇನ್ನು ಆಟಾಡ್ತಾ ಇದ್ಲು, ಇರ್ತೀಯೇನೆ ಅಂತಂದರೆ ಸಾಕು, ಇಲ್ಲ ಇಲ್ಲ ಬರಲ್ಲ ಅಂತ ಇದ್ಲು. ಇದೇನು ಪೆಟ್ಟಿಗೆ ತೊಗೊಂಬಂದು ಹೊರಗಡೆ ಇಟ್ಟಿದ್ದಾರಲ್ಲ, ಅದು ನೋಡಿ ಬರಲ್ಲ ಅಂದ್ಲು. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಿಗೆ ಬಂದ್ಲು. ಇನ್ನು ನಾನು ಜಯಂತ್ ಮನೆಗೆ ಹೋಗೋಣ ಬೇಗ, ನಂಗೆ ತುಂಬ ಕೆಲಸಗಳಿದೆ ಅಂತ ಅಂದ್ಕೊಂಡು ಮನೆಗೆ ಹೋದ್ವಿ. ಅದರಲ್ಲೂ ಅಮ್ಮ ಏನು ಮಾಡಿದ್ರು ಅಂತಂದರೆ ಚಿಕನ್ ಸಾಂಬಾರು ಮಾಡಿದ್ರಂತೆ. ಸೊ ಇವತ್ತು ನೀವು ತಿಂತೀರಾ ಅಂತಂದ್ರು. ಅಯ್ಯೋ ಬುಧವಾರ ಅಮ್ಮ, ಯಾವುದು ರಿಸ್ಟ್ರಿಕ್ಷನ್ಸ್ ಇಲ್ಲ ಕೊಡು ಅಂತ ಹೇಳಿ ಸಾಂಬಾರು ತೊಗೊಂಬಂದು ಬೇಗ ಬೇಗ ಮನೆಗೆ ಬಂದು ಅನ್ನ ಮಾಡ್ಕೊಂಡು ಊಟ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡಿದ್ದೆ. ಇನ್ನೇನು ಕೆಲಸಗಳು ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಅಷ್ಟರೊಳಗಡೆ ಮತ್ತು ಐಶು ಮತ್ತು ಮನು ಇಬ್ಬರು ಕೂಡ ಬಂದರು, ಬಂದು ಕೂತಿದ್ರು. ಅವ್ರ ಜೊತೆ ಮಾತಾಡ್ಕೊತ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಬನ್ನಿ ಊಟ ಮಾಡೋಣ ಅಂತಂದರೆ ಅಕ್ಕ ಜಸ್ಟ್ ಮಾಡ್ಕೊಂಬಂದ್ವಿ, ನೀನು ಮಾಡು ಮಾಡು ಅಂತ ಕೂತ್ಕೊಂಡ್ರು. ಇನ್ನು ನಾವು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ ಮತ್ತು ವ್ಲಾಗಿಂಗ್ ಎರಡು ಕೂಡ ಮಾಡ್ತಾ ಇರೋದ್ರಿಂದ ಏನಾದರೂ ವರ್ಕ್ಸ್ ಇತ್ತು ಅಂತಂದರೆ ಬರ್ತಾರೆ, ಬಂದು ಆರಾಮ್ಸೆ ಎಲ್ಲ ಮಾತಾಡ್ಕೊತೀವಿ, ಅದನ್ನೆಲ್ಲ ಕ್ಲಾರಿಫೈ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಇವತ್ತು ಬಂದಿದ್ದು ಕೂಡ ಅವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದು ಮಾನಿಟೈಸೇಷನ್ ಪ್ರೊಸೀಜರ್ ಎಲ್ಲ ಇತ್ತು, ಸೊ ಅದನ್ನು ಕ್ಲಿಯರ್ ಮಾಡಬೇಕಿತ್ತು. ಸೊ ಮಾಡ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬಂದಿದ್ರು. ಮಾಡಿ ಕೊಟ್ಟು ಕೂಡ ಆಯಿತು.
ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಬ್ಬರು ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ ನಮಗೆ. ಇವರು ಮತ್ತು ಇವ್ರ ತಮ್ಮಂದ್ರು ಒಂದಷ್ಟು ಜನ ಇದ್ದಾರೆ, ಅಷ್ಟರು ಅಷ್ಟೇ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ ನನಗೆ. ನನಗೂ ಕೂಡ ಲೈಫಲ್ಲಿ ಏನೋ ಒಂದು ಮಿಸ್ ಆಗಿತ್ತು ಈ ಥರದೊಂದು ಗ್ಯಾಂಗ್. ಇನ್ನೂ ತುಂಬ ಕನಸಿತ್ತು ನನಗೆ, ಈ ಥರದೊಂದು ಗ್ಯಾಂಗ್ ಜೊತೆ ಇರಬೇಕು, ಮಕ್ಕಳು ಏನೋ ಆಟ ಆಡ್ತಿರ್ತಾರಲ್ಲ ಹುಡುಗರೆಲ್ಲ, ಸೊ ಲೈಫನ್ನು ಅಷ್ಟು ಖುಷಿಯಾಗಿ ಇಟ್ಕೋಬೇಕು, ಹಿಂಗಿರಬೇಕು ಅಂತ ಅನ್ಕೊತಿದ್ದೆ. ಎಲ್ಲೋ ಮಿಸ್ ಆಯಿತು ಅಂತ ಅಂದ್ಕೊಂಡೆ. ಅದಕ್ಕೆ ನೋಡಿ ಹೇಳೋದು, ದೇವ್ರು ಯಾವ ಟೈಮಿಗೆ ಏನು ಕಳಿಸ್ಬೇಕು ಅದನ್ನು ಕಳಿಸ್ತಾನೆ, ಆರಾಮಾಗಿ ನೆಮ್ಮದಿಯಿಂದ ತಾಳ್ಮೆಯಿಂದ ಕಾಯಬೇಕಷ್ಟೇ ಅಂತೇಳಿ. ಎಲ್ಲ ಸಿಗುತ್ತೆ, ನಾವು ಅಂದ್ಕೊಂಡಿದ್ದು ಪ್ರತಿಯೊಂದು ಸಿಗುತ್ತೆ. ಬಟ್ ಅದು ಬಂದಾಗ ಪಡ್ಕೊಳ್ಳೋಂಥ ರೀತಿ, ಕಾಯುವಂಥ ತಾಳ್ಮೆ ಎರಡೂ ಇರಬೇಕು ಅಲ್ವಾ? ನನ್ನ ಮಾತು ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಎಸ್ ಅಂತ ಹಾಕಿ ನೋಡೋಣ. ಹಾಗೆ ಇನ್ನು ಇವರು ಒಂದು ಸ್ವಲ್ಪ ಹೊತ್ತಿದ್ರು. Then ಅದಾಗಿ ಮತ್ತೆ ನಾನು ಕೆಲವೊಂದಷ್ಟು ಕೆಲಸಗಳಲ್ಲಿ ಪೂರ್ತಿ ಇನ್ವಾಲ್ವ್ ಆಗಿದ್ದೆ. ಆ ಕೆಲಸ ಮುಗಿಯೋವರೆಗೂ ನಾನೇನು ಅಸಲು ಎದ್ದಿಲ್ಲ. ಹಾಗೇನು ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಈವ್ನಿಂಗ್ ಟೈಮಲ್ಲಿ ನಮ್ಮ ಅಣ್ಣಂದರು ಬಂದರು. ಅವರು ಕೂಡ ಅಷ್ಟೇ ಫ್ಯಾಮಿಲಿ ಫ್ರೆಂಡ್ಸೇ ಅವರು ಕೂಡ. ಹಾಗೆ ಏನಂತಂದರೆ ಜಯಂತ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಏನು ಹೇಳ್ತಿದ್ದಾರಲ್ಲ, ಅದಕ್ಕೆ ಹೆಲ್ಪ್ ಆಗಿ ಅವರು ಡಿಸ್ಕಷನ್ ಮಾಡಿ ಏನೇನೋ ಸ್ವಲ್ಪ ಮಾತಾಡೋದಿತ್ತು ಅಂತ ಅವರು ಕೂಡ ಬಂದರು. ನಾನು ಕೂಡ ವರ್ಕ್ ಮಾಡ್ಕೊತ ಮಾಡ್ಕೊತ ಅವ್ರ ಜೊತೆ ಮಾತಾಡ್ಕೊತ ಟೈಮ್ ಫುಲ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಆಮೇಲೆ ಇನ್ನು ರಾತ್ರಿಗೆ ಅಡುಗೆ ಮಾಡ್ಕೋಬೇಕಲ್ವಾ, ಸೊ ಕ್ವಿಕ್ಕಾಗಿ ಏನು ಮಾಡೋಣ ಅಂತ ಗೊತ್ತಾದಾಗ ಎಗ್ ರೈಸ್ ಮಾಡ್ತೀನಿ ನಾನು ಅಂತ ಹೇಳಿ ಬೇಗ ಒಳಗಡೆ ಬಂದು ಎಗ್ ರೈಸ್ ಮಾಡಿ ಇರೋ ಒಂದು ಸ್ವಲ್ಪ ಪಾತ್ರೆಗಳನ್ನ ಕೂಡ ತೊಳೆದು ಇವಾಗ ದೊಬ್ಬಾಕ್ತಾ ಇದ್ದೀನಿ. ಇನ್ನು ನಾನು ಕೂಡ ಊಟ ಮುಗಿಸ್ಬೇಕು. ಊಟ ಮುಗಿಸ್ಬಿಟ್ರೆ ಇವತ್ತಿನ ಡೇನ ಅಲ್ಲಿಗೆ ಎಂಡ್ ಮಾಡ್ತಾ ಇರೋದು. So productive day, very very productive. ನಂದು ಹೆಂಗಾಗುತ್ತೆ ಅಂತಂದರೆ, ಕಂಪ್ಲೀಟಾಗಿ ನಾನು ಏನಾದರೂ ನಂದು ವೀಡಿಯೋಸ್ ಕೆಲಸ ಕಡೆ ಗಮನ ಕೊಟ್ಟರೆ ಮನೆ ಕೆಲಸ ಎಲ್ಲ ಹಾಗೆ ಉಳಿಯುತ್ತೆ. ಮನೆ ಕೆಲಸ ಕಡೆ ಗಮನ ಕೊಟ್ಟರೆ ಪೂರ್ತಿ ವೀಡಿಯೋಸ್ ಕೆಲಸ ಎಲ್ಲ ಹಾಗೆ ಉಳಿಯುತ್ತೆ. ಬಟ್ ವೀಡಿಯೋ ಕೊಟ್ಟರೋರು ಸುಮ್ಮನೆ ಇರ್ತಾರಾ? ಇಲ್ವಲ್ಲ, ಅವ್ರದ್ದು ಕೂಡ ಟೈಮ್ ಟು ಟೈಮ್ ಅಪ್ಡೇಟ್ ಮಾಡೋದಿರುತ್ತೆ. ಹಾಗಾಗಿ ಕೆಲಸಗಳೆರಡನ್ನೂ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ನನಗೆ ಅಂತ ನಾನು ಟೈಮ್ ತೊಗೊಳ್ಳೋದು ತುಂಬ ರೇರ್ ಆ್ಯಂಡ್ ಕಡಿಮೆ. ಆ ಸಿಕ್ಕಿರುವಂಥ ಕಡಿಮೆ ಟೈಮಲ್ಲಿ ರೆಸ್ಟ್ ಮಾಡೋದಾಯಿತು ಅಂದರೆ ರೆಸ್ಟ್ ಮಾಡ್ತೀನಿ, ಇಲ್ಲ ಮೈಂಡ್ಫುಲ್ನೆಸ್ಸಲ್ಲಿ ಎಂಜಾಯ್ ಮಾಡೋದಿತ್ತು ಅಂದರೆ ಎಂಜಾಯ್ ಮಾಡ್ತೀನಿ. ಹಾಗೆ ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, I hope ನಾನು ಮಾತಾಡುವಂಥ ಮಾತುಗಳು ನಿಮ್ಮೆಲ್ಲ ಇಷ್ಟ ಆಗುತ್ತೆ ಆ್ಯಂಡ್ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇರ್ತೀನಿ. ಎವ್ರಿಥಿಂಗ್ ನೀವೇನೇನು ಕೇಳ್ತಿರ್ತೀರಿ ಕಮೆಂಟ್ಸಲ್ಲಿ ಅದೆಲ್ಲ ನನಗೆ ನೆನಪು ಬಂದಾಗ ಬಂದಾಗ. I hope ನಿಮ್ಗೆ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ವ್ಲಾಗ್ಸ್ನ ನೋಡ್ತಾ ಇದ್ದೀರಿ ಅಂದರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೀಪ್ ಸಪೋರ್ಟಿಂಗ್. ಇದೇ ಥರ ರೆಗ್ಯುಲರ್ ಆಗಿ ವ್ಲಾಗ್ಸ್ ಬರುತ್ತೆ. ನಂದು ಡೈಲಿ ರೂಟೀನ್ಸ್ ಮತ್ತು ಲೈಫ್ ಹೆಂಗಿದೆನೋ ಅದೇ ಥರನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಬಾಯ್ ಬಾಯ್.